Bigg Boss Kannada season 11 10 ದಿನದಲ್ಲಿ ಗ್ರ್ಯಾಂಡ್ ಫಿನಾಲೆ ತಲುಪಲಿದೆ. ಒಂದ್ ಕಡೆ ಗ್ರ್ಯಾಂಡ್ ಫಿನಾಲೆಗೆ ವೇದಿಕೆ ಸಜ್ಜಾಗ್ತಿದ್ರೆ, ಮತ್ತೊಂದ್ ಕಡೆ ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಇದರಿಂದ ಬಿಗ್ ಬಾಸ್ ಮನೆ ಕಲರ್ಫುಲ್ ಆಗಿ ಕಾಣಿಸ್ತಿದೆ. ಹಾಗಾದ್ರೆ ಬಿಗ್ ಬಾಸ್ ಮನೆಗೆ ಬಂದವರು ಯಾರು, ಯಾರೆಲ್ಲ ಏನ್ ಹೇಳಿದ್ರು ಎಂದು ಕಲರ್ಸ್ ಕನ್ನಡ ಹಂಚಿಕೊಂಡ ವೈರಲ್ ವಿಡಿಯೋದಲ್ಲಿ ಏನಿದೆ? ಬಿಗ್ ಬಾಸ್ ಸೀಸನ್ 11 ಪೂರ್ಣಗೊಳ್ಳೋಕೆ ಕೆಲವೇ ದಿನಗಳು ಬಾಕಿ ಇವೆ. ಪ್ರಸ್ತುತ ಬಿಗ್ ಬಾಸ್ ಮನೆಯಲ್ಲಿ 8 ಜನ ಸ್ಪರ್ಧಿಗಳು ಮಾತ್ರ ಉಳ್ಕೊಂಡಿದ್ದಾರೆ. ಕಳೆದ ದಿನ ಎಪಿಸೋಡ್ನಲ್ಲಿ ಗೌತಮಿ ಜಾಧವ್ ಮಿಡ್ ವೀಕ್ ಎಲಿಮಿನೇಷನ್ ಆಗಿದ್ದಾರೆ ಎನ್ನಲಾಗಿತ್ತು. ಆದ್ರೆ ಅದಾಗಿಲ್ಲ. ಇನ್ನು ಈ ವಾರಾಂತ್ಯಕ್ಕೆ ಧನ್ರಾಜ್, ಮೋಕ್ಷಿತ ಹಾಗೂ ಉಗ್ರ ಮಂಜು ಈ ಮೂವರಲ್ಲಿ ಇಬ್ಬರು ಮನೆಯಿಂದ ಹೊರಗೆ ಬರಲಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಯಾರು ಹೊರ ಬರ್ತಾರೆ ಅನ್ನೋದು ಪಕ್ಕಾಗಿಲ್ಲ. ಒಟ್ಟಲ್ಲಿ ಬಿಗ್ ಬಾಸ್ ಮನೆಯಿಂದ ಈ ವಾರ ಮೂವರು ಜನ ಸ್ಪರ್ಧಿಗಳು ಹೊರ ಬರಲಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದಲ್ಲಿ ಸೋಮವಾರದಿಂದ ಗ್ರ್ಯಾಂಡ್ ಫಿನಾಲೆ ಟಾಸ್ಕ್ಗಳು ಮನೆಯಲ್ಲಿ ಉಳಿದುಕೊಳ್ಳುವ 5 ಜನ ಸ್ಪರ್ಧಿಗಳ ನಡುವೆ ನಡೆಯಲಿದೆ. ಇಂದು ಕಲರ್ಸ್ ಕನ್ನಡ ವಾಹಿನಿ ಬಿಗ್ ಬಾಸ್ ಮನೆಯ ವಿಡಿಯೋ ಕ್ಲಿಪ್ ಒಂದನ್ನ ಹಂಚಿಕೊಂಡಿದೆ. ಈ ಕ್ಲಿಪ್ನಲ್ಲಿ ಬಿಗ್ ಬಾಸ್ ಸೀಸನ್ 11ರ ಹಳೆಯ ಸ್ಪರ್ಧಿಗಳು ಮನೆಗೆ ಆಗಮಿಸಿದ್ದು ಕಂಡು ಬಂದಿದೆ. ಇದರಿಂದಾಗಿ ಮನೆಯ ಎಲ್ಲ ಸದಸ್ಯರು ಸಖತ್ ಖುಷಿಯಾಗಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಮನೆಗೆ ಆಗಮಿಸಿದ ಸ್ಪರ್ಧಿಗಳು ಯಾರ್ಯಾರು, ವಿಡಿಯೋ ಕ್ಲಿಪ್ನಲ್ಲಿ ಏನೇನಿದೆ? ವೈರಲ್ ಆದ ಪ್ರೋಮೋದಲ್ಲಿ ಬೆಳ್ಳಂಬೆಳಗ್ಗೆ ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಎಂಟ್ರಿ ಕೊಟ್ಟು ಮನೆಯಲ್ಲಿ ಮಲಗಿರುವ ಸ್ಪರ್ಧಿಗಳನ್ನ ಎಬ್ಬಿಸಿದ್ದಾರೆ. ಗೋಲ್ಡ್ ಸುರೇಶ್, ರಂಜಿತ್, ಹಂಸ, ಯಮುನಾ, ಶ್ರೀನಿಧಿ, ಅನುಷಾ ರೈ, ಶಿಶಿರ್, ಮಾನಸ ತುಕಾಲಿ ಎಲ್ಲರೂ ಕೂಡ ಮನೆಗೆ ಆಗಮಿಸಿದ್ದು ಮನೆಯ ಸದಸ್ಯರು ದಿಲ್ ಖುಷಿಯಾಗಿದ್ದಾರೆ. ಮಾನಸ ತುಕಾಲಿಯನ್ನ ಎತ್ಕೊಂಡ ತ್ರಿವಿಕ್ರಮ್. ಇನ್ನು ಮಾನಸ ತುಕಾಲಿ ಅವರು ಬಿಗ್ ಬಾಸ್ ಮನೆಗೆ ಬಂದ ಖುಷಿಯಲ್ಲಿ ತ್ರಿವಿಕ್ರಮ್ ಅವರನ್ನ ಎತ್ಕೊಂಡದ್ದು ಕಂಡು ಬಂದಿದೆ. ಪರಸ್ಪರ ಸಂಕ್ರಾಂತಿ ಶುಭ ಕೋರೋ ಮೂಲಕ ಎಲ್ಲರಿಗೂ ಗೆಲ್ಲಲು ಶುಭ ಹಾರೈಸಿದ್ದಾರೆ. ಹಳೆ ಸ್ಪರ್ಧಿಗಳಿಗೆ ಟಾರ್ಗೆಟ್ ಆದ ಮಂಜು. ಈ ವೇಳೆ ಬಿಗ್ ಬಾಸ್ ಹಳೆಯ ಸ್ಪರ್ಧಿಗಳಿಗೆ ಟಾಸ್ಕ್ ಒಂದನ್ನ ನೀಡಲಾಗುತ್ತದೆ. ಈ ಮನೆಯಲ್ಲಿ ಸಿಹಿ ಕಹಿ ನೆನಪುಗಳು, ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟಿವೆ. ಈ ಕೆಟ್ಟ ನೆನಪುಗಳನ್ನ ನೆನಪಿಸಿಕೊಂಡು ಹಳೆಯ ಸ್ಪರ್ಧಿಗಳು ಮನೆಯಲ್ಲಿರುವ 7 ಜನ ಸ್ಪರ್ಧಿಗಳಿಗೆ ಹೃದಯ ಸಿಂಬಲ್ ಇರುವ ಮುಳ್ಳು ಇರುವ ಬೋರ್ಡ್ಗಳನ್ನ ನೀಡಬೇಕು. ಯಾರಿಂದಾಗಿ ತಮ್ಮ ಮನಸ್ಸಿಗೆ ನೋವಾಗಿದೆ ಅನ್ನೋದನ್ನ ನೆನಪಿಸಿಕೊಂಡು ಆ ಸ್ಪರ್ಧಿಗೆ ಮುಳ್ಳು ಇರುವಂತಹ ಹಾರ್ಟ್ ಬೋರ್ಡ್ ಅನ್ನ ನೀಡಬೇಕು. ಈ ವೇಳೆ ಹಳೆಯ ಸ್ಪರ್ಧಿಗಳು ತಮಗೆ ಯಾರಿಂದ ಬೇಸರವಾಗಿದೆ ಅನ್ನೋದನ್ನ ನೆನಪಿಸಿಕೊಂಡು ಮುಳ್ಳು ಇರುವ ಬೋರ್ಡ್ ನೀಡುತ್ತಾರೆ. ಗೋಲ್ಡ್ ಸುರೇಶ್ ಗೌತಮಿಗೆ ಹಂಸ ಮಂಜು ಅವರ ನನಗೆ ಸಿಕ್ಕಾಪಟ್ಟೆ ಹರ್ಟ್ ಮಾಡಿದ್ದಾರೆ ಅಂತ ಕಾರಣ ನೀಡ್ತಾರೆ. ಮಾನಸ ತುಕಾಲಿ ಮಂಜು ಅವರೊಂದಿಗೆ ಯಾಕೆ ನನಗೆ ಜಗಳ ಆಗಿತ್ತೋ ಗೊತ್ತಿಲ್ಲ ಅಂತ ಕಾರಣ ಕೊಡ್ತಾರೆ. ಹಾಗೇನೆ ಶಿಶಿರ್ ಕೂಡ ಮಂಜು ಅವರಿಗೆ ಮಹಾರಾಜ ಟಾಸ್ಕ್ ನಲ್ಲಿ ನೀವು ಎಳೆದು ಬಿಸಾಕಿದ್ದಕ್ಕೆ ಇವತ್ತಿಗೂ ಕೂಡ ನನಗೆ ನೋವಿದೆ ಅಂತ ಕಾರಣ ಕೊಡ್ತಾರೆ. ಯಮುನ ಕೂಡ ಮಂಜು ಅವರಿಗೆ ಈ ಬೋರ್ಡ್ ಅನ್ನ ನೀಡ್ತಾರೆ. ಒಟ್ಟಲ್ಲಿ ಮನೆಗೆ ಆಗಮಿಸಿದ ಹಳೆಯ ಸ್ಪರ್ಧಿಗಳು ಮಂಜು ಅವರಿಗೆ ಟಾರ್ಗೆಟ್ ಮಾಡಿದಂತಿತ್ತು. ಇನ್ನು ಸಿಹಿ ಘಟನೆಗಳು ನೆನಪಿಸಿಕೊಂಡು ಅನಿಶಾ ರೈ ಗೌತಮಿಗೆ, ರಂಜಿತ್ ತ್ರಿವಿಕ್ರಮ್ಗೆ, ಹಂಸ ಧನ್ರಾಜ್ಗೆ, ಶಿಶಿರ್ ಮೋಕ್ಷಿತಾಗೆ, ಗೋಲ್ಡ್ ಸುರೇಶ್ ಹನುಮಂತಾಗೆ, ಯಮುನಾ ಭವ್ಯಾಗೆ ಮುಳ್ಳು ಇರದ ಹಾರ್ಟ್ ಸಿಂಬಲ್ ಅನ್ನ ನೀಡ್ತಾರೆ. ರಜತ್ ತ್ರಿವಿಕ್ರಮ್ ಭವ್ಯಾಗೆ ಕೌಂಟರ್ ಕೊಟ್ಟ ಮಂಜು. ಇದಕ್ಕೆ ಮಂಜು ಅವರು ರಜತ್ ತ್ರಿವಿಕ್ರಮ್ ಭವ್ಯಾಗೆ ಕೌಂಟರ್ ಕೊಟ್ಟಿದ್ದಾರೆ. 4-5 ವಾರ ಮಂಜು ಹೇಗಿದ್ದ, ಈಗ ಕಾಣ್ತಿಲ್ಲ ಅನ್ನೋರಿಗೆಲ್ಲ ಉತ್ತರ ಸಿಕ್ಕಿದೆ ಅಂದುಕೊಳ್ತೀನಿ ಅಂತ ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ. ಯಾಕಂದ್ರೆ ಮಂಜು ಅವರನ್ನ ಟಾರ್ಗೆಟ್ ಮಾಡುತ್ತಿದ್ದ ಮನೆಯ ಕೆಲ ಜನ ನಾಮಿನೇಟ್ ಮಾಡೋಕೆ ಮಂಜು ಈ ಮನೆಯಲ್ಲಿ ಸರಿಯಾಗಿ ಕಾಣಿಸಿಕೊಳ್ತಿಲ್ಲ ಅನ್ನೋ ಕಾರಣ ಕೊಟ್ಟಿದ್ರು. ಈಗ ಹಳೆಯ ಸ್ಪರ್ಧಿಗಳು ಮಾಡಿದ ಆರೋಪವನ್ನೇ ಇಟ್ಕೊಂಡು ತಾವು ಮನೆಯಲ್ಲಿ ಎಷ್ಟು ಆಕ್ಟಿವ್ ಅನ್ನೋದನ್ನ ಮಂಜು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಮಂಜು ಹಳೆಯ ಸ್ಪರ್ಧಿಗಳು ಕೊಟ್ಟ ಕಾರಣಗಳನ್ನ ಪಾಸಿಟಿವ್ ಆಗಿ ಸ್ವೀಕರಿಸಿದ್ದಾರೆ. ಇದರ ಮೂಲಕ ರಜತ್ ತ್ರಿವಿಕ್ರಮ್ ಭವ್ಯಾಗೆ ಕೌಂಟರ್ ಕೊಟ್ಟಿದ್ದಾರೆ. ಒಟ್ನಲ್ಲಿ ಮನೆಯಲ್ಲಿ ಅಸಲಿ ಆಟ ಇನ್ನು ಮುಂದೆ ಶುರುವಾಗಲಿದೆ. ಉಳಿಯುವ 5 ಜನ ಸ್ಪರ್ಧಿಗಳಲ್ಲಿ ಯಾರು ಗೆಲ್ತಾರೆ, ಅಸಲಿ ಯಾವುದು, ನಕಲಿ ಯಾವುದು, ಯಾರು ಗುಂಪುಗಾರಿಕೆ ಮೂಲಕ ಆಟ ಆಡ್ತಿದ್ದಾರೆ, ಎಲ್ಲದಕ್ಕೂ ಉತ್ತರ ಇನ್ನೇನು ಕೆಲವೇ ದಿನಗಳಲ್ಲಿ ಸಿಗಲಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.